ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾವು ಡಿ ಮಾರ್ಟ್ಗೆ ಹೋಗ್ತಾ ಇದ್ದೀವಿ. ಈಗ ಶಾಪಿಂಗ್ ಎಲ್ಲ ಮುಗಿಸಿ ರಾಮದೇವ್ ಹತ್ರ ಬಂದು ಮ್ಯಾಂಗೋ ಜ್ಯೂಸ್ ಕುಡ್ತಾ ಇದ್ದೀನಿ. ನೋಡಿ, ನನ್ನ ಮಗ ಮ್ಯಾಂಗೋ ಜ್ಯೂಸ್ ಕುಡ್ತಾ ಇದ್ದಾನೆ. ಮತ್ತು ಮನೆಗೆ ಬಂದ ತಕ್ಷಣ ಮಧ್ಯಾಹ್ನ ಊಟಕ್ಕೆ ಬಿಸಿ ರೊಟ್ಟಿ ಮಾಡ್ತಾ ಇದ್ದೀನಿ. ಊಟ ಎಲ್ಲ ಮಾಡಿದ ನಂತರ ಹುಡುಗರು ಮಾವಿನ ಹಣ್ಣು ಬೇಡಾಕತ್ತಿದ್ದು ರೀ, ಅದಕ್ಕೆ ಮಾವಿನ ಹಣ್ಣು ಕಟ್ ಮಾಡಿ ಕೊಡತ್ತೇನೆ ರೀ. ಇದು ನನ್ನ ಫಸ್ಟ್ ಲಾಗ್ ರೀ. ಎಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಹೀಗೆ ನನ್ನ ಲಾಗ್ಗಳನ್ನ ನೋಡ್ತಾ ಇರ್ರಿ. ಮತ್ತು ಸಂಜೆ ಈವ್ನಿಂಗ್ ಟೈಮ್ ಬಜ್ಜಿ ಚೂಡಾಕ್ ತಿನ್ನಾಕತ್ತೀವಿ ನೋಡಿರಿ. ಇವತ್ತಿನ ಲಾಗ್ ಇಲ್ಲೇ ಮುಗಿಸ್ತಾ ಇದ್ದೇನೆ ರೀ. ಬಾಯ್.